ನನ್ನ ಪ್ರಶ್ನೆ ಅಮ್ಮನಿಗೆ, ಬಾಡಿಯಲ್ಲಿನ ನಂಜು ಅಂಶ ಹೋಗೋದಿಕ್ಕೆ ಏನಾದರೂ ಪರಿಹಾರ ಇದ್ದರೆ ತಿಳಿಸಿ. ಹಿಂದಿನ ಸಂಚಿಕೆಯಲ್ಲಿ ನಂಜು ಬಟ್ಟಲಿನ ಎಲೆಯ ಔಷಧಿ ಹೇಳಿದ್ರಿ, ಆದರೆ ನನಗೆ ಚೆಂಡು ನಂಜು ಬಟ್ಟಲು ಗಿಡ ಸಿಗಲಿಲ್ಲ. ಅದಕ್ಕೆ ಬೇರೆ ಏನಾದರೂ ಔಷಧಿ ಇದ್ದರೆ ತಿಳಿಸಿ. ಹಾಗೆ ಮೊಳಕೆ ಮೂಲವ್ಯಾಧಿಗೆ ಏನಾದರೂ ಪರಿಹಾರ ಇದ್ದರೆ ತಿಳಿಸಿ. ನಿಮ್ಮ ಉತ್ತರಕ್ಕಾಗಿ ಕಾಯುತ್ತಿರುವೆ.
ನೀವು ಬರೆಯುವಾಗ ಚೆಂಡು ನಂಜು ಬಟ್ಲು ಅಂತ ಬರೆದಿದ್ದೀರಿ. ಚೆಂಡುನೇ ಬೇರೆ, ನಂಜು ಬಟ್ಲನೇ ಬೇರೆ. ನೀವು ಯಾವುದನ್ನು ಅರ್ಥೈಸ್ಕೊಂಡಿದ್ದೀರಾ ಅನ್ನೋದು ಸರಿಯಾಗಿ ಗೊತ್ತಿಲ್ಲ. ನಂಜು ಬಟ್ಲು ಹೂವು ಅನ್ನೋದು ಬಿಳಿ ಬಣ್ಣದ ಹೂವು, ಪುಟ್ಟ ಪುಟ್ಟ ಹೂವುಗಳು ರಸ್ತೆಯಲ್ಲೆಲ್ಲ ಹಾಕಿದ್ದಾರೆ. ಇವಾಗ ಸರ್ಕಾರದವರು ಏನು ಮಾಡಿದಾರೋ ಇಲ್ವೋ, ಈ ಥರ ಗಿಡಗಳು, ಹೂವಿನ ಗಿಡಗಳನ್ನು ರಸ್ತೆ ಮಧ್ಯದಲ್ಲಿ ಉದ್ದಿಗೂ ಹಾಕಿದ್ದಾರೆ. ನೀವು ಓಡಾಡ್ಬೇಕಾದ್ರೆ ಗಾಡಿ ನಿಲ್ಲಿಸ್ಬಿಟ್ಟು ಒಂದು ಐದು ನಿಮಿಷ ಒಂದಷ್ಟು ಎಲೆ ಕಿತ್ಕೊಂಡೋಗಿ, ಯಾರು ಬೇಡ ಅನ್ನಲ್ಲ. ನಿಮ್ಗೆ ಹೂವು ಬೇಡ, ಬರೀ ಎಲೆ. ಅದು ಎಂಥ ವಿಶೇಷವಾದದ್ದು ಅಂದರೆ, ಶರೀರದ ತಲೆಯಿಂದ ಪಾದದಲ್ಲಿರುವ ಉಂಗುಷ್ಟದವರೆಗೆ ಯಾ ಯಾವುದೇ ಭಾಗದಲ್ಲಿ ಯಾವುದೇ ರೀತಿಯ ಇನ್ಫೆಕ್ಷನ್ಸ್ ಇದ್ದರೆ, ಇನ್ಫೆಕ್ಷನ್ ಅನ್ನೋದನ್ನೇ ಕನ್ನಡದಲ್ಲಿ ನಂಜು ಅಂತ ಹೇಳೋದು. ನಂಜಾಗಿದ್ದರೆ ಅಂತಂದರೆ ಅದನ್ನು ಇನ್ಫೆಕ್ಷನ್ ಅಂತ ಕರೆಯುವಂಥದ್ದು. ತೆಗೆಯುವಂತಹ ಶಕ್ತಿ ಇರತಕ್ಕಂತಹ ದೊಡ್ಡ ವಿಶೇಷವಾದ ಸೊಪ್ಪು ಅಂದರೆ ನಂಜ ಬಟ್ಟಲು ಹೂವಿನ ಎಲೆ. ಇದನ್ನು ಪತ್ತೆ ಹಚ್ಕೊಳ್ಳಿ. ಇದೇನು ಸಿಕ್ಕೋದು ಕಷ್ಟ ಇಲ್ಲ. ಹಳ್ಳಿಗಳಲ್ಲಂತೂ ಎಲ್ಲರ ಮನೆ ಹಿತ್ತಲಲ್ಲೂ ಇರುತ್ತೆ ಹೂವು. ಇದನ್ನು ಎಲೆಯನ್ನು ತಂದು ನೀವು ಅದನ್ನು ಚೆನ್ನಾಗಿ ರುಬ್ಬಿ ರಸ ತೆಕ್ಕೊಳ್ಳಿ. ಆ ರಸವನ್ನು ನೀವು ಸೇವನೆಯನ್ನು ಮಾಡ್ತಾ ಬರಬೇಕು. ಇದು ಅದ್ಭುತವಾಗಿ ಸಹಾಯವನ್ನು ಮಾಡುವಂಥದ್ದಾಗಿರುತ್ತೆ. ಅದಾಗಲಿಲ್ಲ, ನಿಮಗೆ ಸಿಕ್ಕೋದೇ ಇಲ್ಲ ಅಂತ ಪಕ್ಷದಲ್ಲಿ ಕೊಬ್ಬರಿ ಎಣ್ಣೆ ಅಂತೂ ಎಲ್ಲ ಕಡೆ ಸಿಕ್ಕತ್ತಲ್ವ. ಚೆನ್ನಾಗಿ ಶುದ್ಧವಾಗಿರ್ತಕ್ಕಂತಹ ಕೊಬ್ಬರಿ ಎಣ್ಣೆಯನ್ನು ತಗೊಳ್ಳಿ. ಬೆಳಗ್ಗೆದ್ದು ತಿಂಡಿ ತಿನ್ನೋದಕ್ಕೆ ಮುಂಚೆ ಒಂದು ಚಮಚ ಕೊಬ್ಬರಿ ಎಣ್ಣೆನ ಹಾಗೆ, ಅಂದರೆ ಸ್ವಲ್ಪ ದೊಡ್ಡ ಚಮಚದಲ್ಲಿ ಒಂದು ಚಮಚದಷ್ಟು ಕೊಬ್ಬರಿ ಎಣ್ಣೆನ ಹೊಟ್ಟೆಗೆ ಸೇವನೆ ಮಾಡ್ತಾ ಬನ್ನಿ. ಸತತವಾಗಿ ಒಂದು ತಿಂಗಳು ಸೇವನೆ ಮಾಡಿ ನೋಡಿ, ಹೆಚ್ಚಿನ ಕೊಬ್ಬಿನಾಂಶ ಶರೀರದಲ್ಲಿದ್ದರೂ ಕರಗಿ ಹೋಗುತ್ತೆ. ನಂಜಾಗಿರುವಂತಹದ್ದು ಯಾವ್ದಾದ್ರು ಇನ್ಫೆಕ್ಷನ್ ಇದ್ದರೆ ಅದು ಕೂಡ ಹೋಗುತ್ತೆ. ತುಂಬ ಸುಲಭ ಸರಳ ಪರಿಹಾರಗಳು ನಮ್ಮಲ್ಲಿದೆ. ಹಾಗಾಗಿ ಮೊದಲ ಆದ್ಯತೆ ನಂಜುಬಟ್ಟ ಹುಲ ಹೂವಿನ ಗಿಡದ ಎಲೆಗೆ. ಅದು ಸಿಕ್ಕಲಿಲ್ಲ ಅಂದಾಗ ಕೊಬ್ಬರಿ ಎಣ್ಣೆಯನ್ನು ಬಳಕೆ ಮಾಡ್ಕೊಳ್ಳಿ, ಪ್ರಯತ್ನ ಮಾಡಿ.
ಭೋಜನ.